ನಮಸ್ಕಾರ, ನಾನು ಮಹಾದೇವಗೌಡ, ಸಾಕ್ಷಾತ್ ಸುದ್ದಿ ಸ್ವಾಭಿಮಾನಿ ಮಾಲೀಕತ್ವದ ಸಂಪಾದಕ ಮಾಲೀಕ. ಸಾಕ್ಷಾತ್ ಸುದ್ದಿ ಕನ್ನಡ ದಿನಪತ್ರಿಕೆಯನ್ನು 2009ನೇ ಇಸ್ವಿಯಲ್ಲಿ ನಾನು ಶುರು ಮಾಡಿದೆ. ಇದು ಸಂಜೆ ಪತ್ರಿಕೆಯಾಗಿ ರೂಪಾಂತರಗೊಂಡು ತದನಂತರ ಅದನ್ನು ಒಂದು ವರ್ಷ ಆದಮೇಲೆ ಅದನ್ನು ಡೇ ಪೇಪರ್ ಮಾಡಿಕೊಂಡ್ವಿ. ಅದನ್ನು ನನ್ನ ಎಲ್ಲ ಓದುಗ ಮಹಾಶಯರಿಗೆ ಅವರಿಗೆ ನಮಸ್ಕಾರ ಆಗುತ್ತಾ, ಕನ್ನಡದ ಅಭಿಮಾನಿಗಳಿಗೆ, ಎಲ್ಲ ನನ್ನ ಸಾಕ್ಷಾತ್ ಸುದ್ದಿ ಪತ್ರಿಕೆಯ ಓದುಗರಿಗೆ ನಮಸ್ಕಾರ ಅಂತ ತಿಳಿಸ್ತಾ ತಮಗೊಂದು ಇನ್ನೊಂದು ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದೇನೆ. ಈ ಸಾಕ್ಷಾತ್ ಸುದ್ದಿ ಪತ್ರಿಕೆ ಇವತ್ತಿಗೆ 16 ತುಂಬಿ 17 ವರ್ಷದಲ್ಲಿದ್ದೇನೆ. ತಮ್ಮೆಲ್ಲರ ಆಶೀರ್ವಾದದಿಂದ, ತಾವು ಕೊಟ್ಟಂಥ ಸಲಹೆ ಸೂಚನೆಗಳಿಂದ ನಾನು ಇವತ್ತಿನ ದಿನ ಇಲ್ಲಿ ಬಂದು ನಿಂತಿದ್ದೇನೆ ಅಂತ ಹೇಳೋಕ್ಕೆ ಭಾಳ ಹೆಮ್ಮೆ ಪಡ್ತೇನೆ. ಈ ವಿಚಾರದಲ್ಲಿ ಸಹಕರಿಸಿದಂಥ ರಾಜ್ಯದ 2009ರಿಂದ ಇಲ್ಲೂ ನಡೆದು ಬಂದಂಥ ಎಲ್ಲ ಮುಖ್ಯಮಂತ್ರಿಗಳು, ಆಗಿನ ಕ್ಯಾಬಿನೆಟ್ ದರ್ಜೆ ಸಚಿವರುಗಳು, 224 ಶಾಸಕರುಗಳು ಮೊದಲಿಗೆ ಸೇರಿದಂತೆ ಸಾಮಾಜಿಕ ವ್ಯಕ್ತಿಗಳು, ಕನ್ನಡದ ಹಿರಿಯ ನಟನಟಿಯರು, ಓದುಗರು, ರೈತರು, ಅಭಿಮಾನಿಗಳು, ಶಿಕ್ಷಕ ವರ್ಗ, ಬೋಧಕ ವರ್ಗ, ಅಧಿಕಾರಿ ವರ್ಗಗಳಿಗೆ ನಾನು ವಿಚಾರದಲ್ಲಿ ನಮಸ್ತೆ ಹೇಳ್ತೇನೆ. ವಿಶೇಷವಾಗಿ ವಾರ್ತಾ ಇಲಾಖೆ, ಕರ್ನಾಟಕ ಸರ್ಕಾರ ನನಗೆ ಭಾಳಷ್ಟು ಸಹಾಯ ಮಾಡಿದೆ. ಕೊರೋನಾ ಟೈಮಲ್ಲಿ ನನಗೆ ಬರ್ತಾಯಿತ್ತು, ಭಾಳಷ್ಟು ಕಷ್ಟ ಅನುಭವಿಸಿದೆ. ಆ ಟೈಮ್ನಲ್ಲೂ ಕೂಡ ವಾರ್ತಾ ಇಲಾಖೆ ನನ್ನ ಕೈ ಬಿಟ್ಟಿಲ್ಲ. ಆ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡಿದಂಥ ಎಲ್ಲ ಅಧಿಕಾರಿ ವರ್ಗಗಳಿಗೆ ನಾನು thanks ಹೇಳ್ತೇನೆ. ಪತ್ರಿಕೆ ಬಿಡುಗಡೆ ಮಾಡಬೇಕಾಗಿದ್ದರೆ ನನಗೆ ವಿಶೇಷವಾಗಿ ಬಹಳ ಉತ್ಸುಕನಾಗಿದೆ. ಆ ದಿನ ನನ್ನನ್ನು ಕೈ ಹಿಡಿದಂಥ ವ್ಯಕ್ತಿಗಳಿದ್ದರೆ ಅದು ಸನ್ಮಾನ್ಯ ಅರವಿಂದ ಲಿಂಬಾವಳಿಜಿಯವರು, ನಂದೀಶ್ ರೆಡ್ಡಿಯವರು 2009ರಲ್ಲಿ, ಮತ್ತು ಆಗಿನ ಸಂಪಾದಕರಾಗಿರ್ತಕ್ಕಂಥ ನಮ್ಮ ಭಾಳ ಹಿರಿಯರಾಗ್ತಕ್ಕಂಥ ಶ್ರೀಧರಾಚಾರ್ ಅವರು, ಕೆ ನಾರಾಯಣ್ ಅವರು, ಮತ್ತು ಆವಾಗಿನ ನಮ್ಮ ಸ್ನೇಹಿತರಾದಂಥ ಪ್ರಜಾವಾಣಿಯ RP Jagadish ಮತ್ತು EV Satyanarayana ಮೊದಲುಗೊಂಡಂತೆ ಕನ್ನಡಪ್ರಭ, ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಎಲ್ಲ ಪತ್ರಿಕೆಗಳ ಸಂಪಾದಕರು ಸಹಾಯ ಮಾಡಿದರು. ವಿಶೇಷವಾಗಿ ಅದರಲ್ಲಿ ಈ ಮಾಲೀಕತ್ವಕ್ಕೆ ಇದು ಒಳ್ಳೆಯ ಆರ್ಯನ್ಯ ಅಂತ ಹೇಳಿ ಸೂಚಿಸ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತರು, ಹಿರಿಯರು ಅಂತ ವಿಶೇಷ ಭಟ್ರನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೀನಿ ನಾನು. ವಿಶೇಷ ಭಟ್ರೊಂದು ಮಾತು ಹೇಳಿದ್ರು, ಮಾದೇಗೌಡ್ರೆ, ಪತ್ರಿಕೆ ಮಾಡೋದು ಅಷ್ಟು ಸುಲಭ ಅಲ್ಲ, ಕಷ್ಟನೂ ಅಲ್ಲ, ಆದರೆ ಸಾಧನೆ ಮಾಡದೆ ದೊಡ್ಡದಾಗ್ತದೆ, ಯಾವ ಕಾರಣಕ್ಕೆ ಹಿಂದೆ ಹೋಗ್ಬೇಡಿ ಅಂತ ಹೇಳಿದ್ರು. ಸನ್ಮಾನ್ಯ ನಾರಾಯಣಗೌಡರು, ಕನ್ನಡದ ಹೋರಾಟಗಾರರು, ಅವರದ್ದು ಹೇಳಿದ್ರು, ಯಾವುದೋ ವಿಚಾರದಲ್ಲಿ ಅವ್ರ ಕಚೇರಿಗೆ ಹೋಗಿ ಒಂದು ವಿಚಾರ ಕಣ್ಣೀರಾಗದಾಗ ಹೇಳಿದ್ರು, ನಾವು ಒಕ್ಕಲಿಗರಾಗಿ ರೈತರ ಮಕ್ಕಳಾಗಿ ಅಳಬಾರದು, ಸಾಧನೆ ಮಾಡಬೇಕು ಅಂತ ಹೇಳಿದ್ರು. ಹೀಗೆ ಕನ್ನಡದ ಅಂತ ಬಹಳಷ್ಟು ಅಭಿಮಾನಿಗಳು, ಕನ್ನಡದ ಹೋರಾಟಗಾರರು ನನ್ನನ್ನು ಕೈ ಹಿಡಿದ್ರು. ಶ್ರೀನಿವಾಸ ಗೌಡರು ಇವತ್ತು ಕನ್ನಡ ಸಿಂಹಸೇನೆ ಅವರಿರ್ಬೋದು. ಆಮೇಲೆ ಇದೇ ಥರ ಭಾಳಷ್ಟು ಹೋರಾಟಗಾರರು ನನ್ನನ್ನು ಕೈ ಹಿಡಿದಿದ್ದಾರೆ. ಹಾಗಾಗಿ ಭಾಳಷ್ಟು ಜನದ್ದು ನಾವು ಜನದ ವಿಚಾರ ನಾನು ಹೇಳೋದಿದೆ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಇವತ್ತು ಭಾಳ ಒಳ್ಳೆ ದಿನ. ಈ ಕಚೇರಿಯಲ್ಲಿ ಇಂದಿರಾನಗರದ 9ನೇ ಎ ಮೇನ್ನಲ್ಲಿ ಈ 553 553 ಮೊದಲನೇ ಮಹಡಿಯಲ್ಲಿ ಇವತ್ತೇನು ನಾನು ರಾಯರ ಸನ್ನಿಧಿಯಲ್ಲಿ ನಿಮ್ಮ ಮುಂದೆ ನಿಂತು ಮಾತಾಡ್ತಿದ್ದೇನೆ. ಈ ಮಾತು ಅಜರಾಮರ ಆಗ್ತದೆ. ಇದು ನಡೀಬೇಕು. ಯಾವುದೇ ಕಾರಣಕ್ಕೆ ನಮ್ಮ ಸಂಸ್ಥೆಗಳು ನಡ್ಕೊಂಡು ಹೋಗ್ಬೇಕು, ಜನಮನ್ನಣೆ ಗಳಿಸ್ಬೇಕಂತ ನಾನು ತಮ್ಮಲ್ಲಿ ಮನವಿ ಮಾಡಿಕೊಡ್ತಿದ್ದಾರೆ. ತಾವು ನನ್ನ ಮುನ್ನಡೆಸಬೇಕು. ಯಾವುದೇ ಒಂದು ಸಂಸ್ಥೆ ಮೇಲೆ ಬರಬೇಕಾದ್ರೆ ನನ್ನ ಮ್ಯಾಂಡೇಟರಿಗಳು ಕೆಲವು ನಿಮ್ಗೆ ಹೇಳ್ಬೇಕಾಗ್ತದೆ. ನಾನು ಕಣ್ಣಿಗೆ ಕಾಣದ ಸುಳ್ಳು ಸುದ್ದಿಗಳನ್ನು, ತಪ್ಪು ಮಾಹಿತಿಗಳನ್ನು ತಗೊಳ್ಳಲ್ಲ. ಜೊತೆಗೆ ಯಾವುದೇ ಒಂದು ವಿಚಾರನ, ಕುಟುಂಬಗಳ ವಿಚಾರಗಳನ್ನು, ಕುಟುಂಬಗಳ ಜಗಳ ಜಂಟಿಗಳನ್ನು ನಾವು ತಗೊಳ್ಳಲ್ಲ. ವಿಶೇಷವಾಗಿ ಕ್ರೈಮ್ ನ್ಯೂಸ್ಗಳನ್ನ ನಾನು ಮಾಡ್ಕೊಳಲ್ಲ. ನನ್ನ ಗುರಿ ಇರ್ತಕ್ಕಂಥದ್ದು ಸಾಮಾಜಿಕ ಸೇವೆ, ಶಿಕ್ಷಣ, ಆರೋಗ್ಯ, ಸರ್ಕಾರದ ಸೇವೆಗಳು ತಲುಪಬೇಕು, ಬಡವರಿಗೆ ಬಗ್ಗರಿಗೆ ತಲುಪಬೇಕು. ಸರ್ಕಾರದಲ್ಲಿ ಯಾವುದೇ ಹಂತದಲ್ಲಿ ಬಡವರಿಗೆ ಅನ್ಯಾಯ ಆದರೆ, ಸಾರ್ವಜನಿಕ ಅನ್ಯಾಯ ಆದರೆ, ತೆರಿಗೆದಾರಿಗೆ ಅನ್ಯಾಯ ಆದರೆ ನಾನು ಕೂಡಲ್ಲ ಅನ್ನೋ ವಿಚಾರನ ನಿಮಗೆ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಾನು ಇನ್ನೊಂದು ವಿಚಾರ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಯಾವುದೇ ವಿಚಾರನ ಏಕಮುಖವಾಗಿ ಪ್ರಚಾರ ಕೊಡಲ್ಲ. ಯಾವುದೇ ಸುದ್ದಿ ಬಂದಾಗ, ಯಾವುದೇ ವಿಚಾರ ಬಂದಾಗ ಎರಡೂ ಕಡೆ ಅವ್ರನ್ನ ನಾನು ಕೇಳಿ, ಅವರ ಎರಡೂ ಕಡೆಯವ್ರನ್ನ ವಿಚಾರ ತಗೊಂಡು ನಾನು ಮಾಡ್ತೇನೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಯಾವುದೇ ರಾಜಕೀಯ ಪಕ್ಷಗಳ ವಿಚಾರದಲ್ಲಿ ನಿಷ್ಪಕ್ಷಪಾತವಾಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ರಾಷ್ಟ್ರೀಯ ಪಕ್ಷಗಳಾಗ್ಬೋದು, ಸಣ್ಣ ಪಕ್ಷಗಳಾಗ್ಬೋದು, ಹೋರಾಟಗಾರರಾಗ್ಬೋದು, ಅವರ ಗಮನಕ್ಕೆ ವಿಚಾರನ ನಾನು ತಳ್ಳದೇನಂತಂದರೆ, ನಿಮ್ಮ ವಿಚಾರಗಳನ್ನು ನಾನು ನಿಷ್ಪಕ್ಷ ಮಾಡ್ತೇನೆ, ಆದರೆ ನೀವು ಕೊಡೋಂಥ ವಿಚಾರಗಳು ಚರ್ಚೆಗಳಲ್ಲಿ ನೀವು ಅದನ್ನು ನಿಜವಾಗಿರಬೇಕು, ಸತ್ಯವಾಗಿರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾನು ತುಂಬ ನೆನೆಸ್ಕೊತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಸಂವಿಧಾನದಲ್ಲಿ ಈ ವ್ಯವಸ್ಥೆ ಕೊಡದೆ ಹೋಗಿದ್ದರೆ, ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಸಂಸ್ಥೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡದೆ ಹೋಗಿದ್ದಿದ್ರೆ ನಾನು ಇಲ್ಲಿ ಬೇರೆ ಬರೋಕ್ಕಾಗ್ತಿಲ್ಲ. ಈ ಸಂದರ್ಭದಲ್ಲಿ ನನ್ನ ಆತ್ಮೀಯ ಗೆಳೆಯ ಚೀನಾ ರಾಮು ಅವ್ರನ್ನ ನಾನು ತುಂಬ ನೆನೆಸ್ಕೊತೇನೆ, ತುಂಬ ನೆನೆಸ್ಕೊತೇನೆ. ಮಲ್ಲಿಕಾರ್ಜುನಯ್ಯನವ್ರನ್ನ ಕನ್ನಡಪ್ರಭ ನೆನೆಸ್ಕೊತೇನೆ.
ಯಾವುದಿಲ್ಲ ಅಂದ್ರೂ ನನ್ನನ್ನು ಕಾಪಾಡ್ಕೊಂಡ್ ಬಂದಂಥ ಆ ಕಾಲದಿಂದಲೂ ನಾನು ಕೊನೆಯದಾಗಿ ಯಾಕೆ ತೊಗೊಂಡಿತ್ತಂದರೆ ಸನ್ಮಾನ್ಯ ಬಚ್ಚೇಗೌಡರು ಕುಟುಂಬ, ಬೆಂಡಿಗನಹಳ್ಳಿ ಕುಟುಂಬ, ಚಿಕ್ಕೇಗೌಡರ ಕುಟುಂಬ, ಪುನೇಗೌಡರ ಕುಟುಂಬ ಇರ್ಬೋದು, ಹೊಸಕೋಟೆ ತಾಲೂಕಿನಲ್ಲಿ ಬೆಳೆದುವಂಥ ವ್ಯಕ್ತಿ ನಾನು. ಹಾಗಾಗಿ ನನ್ನನ್ನು ಬಹಳ ಆದರಿಸಿದ್ದಾರೆ. ಆ ಕುಟುಂಬಕ್ಕೆ ನಾನು ಯಾವತ್ತೂ ಚಿರಋಣಿ ಇರ್ತೇನೆ. ಒಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನನಗೆ ಜಾತಿ ಕುಲದ ಅರಿವು ಭಾಳ ಕಡಿಮೆ, ನ್ಯಾಯ ಧರ್ಮದ ಅರಿವು ಜಾಸ್ತಿ ಇದೆ ನನಗೆ. ನನ್ನನ್ನು ಅಕಸ್ಮಾತ್ ಅಪಾರ್ಥ ಮಾಡ್ಕೊಬೇಡಿ. ನೀವೇನಾದರೂ ನಾನು ತಪ್ಪು ಮಾಡಿದರೆ, ಇನ್ನೂ ಏನಾದರೂ ಹೇಳದಿದ್ದರೆ ತಾವು ದಯಮಾಡಿ ನನಗೆ ಅದು ವಿಚಾರ ಮುಟ್ಟಿಸಿರ್ತೀನಿ, ನೀವು ನನಗೆ ತಿಳಿಸ್ಬೇಕು ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು, ಅವರು ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣವರು, ಅವರು ಈ ಖಾತೆಯ ಮುಖ್ಯಸ್ಥರಾಗಿರ್ತಾರೆ. ಹಾಗಾಗಿ ಅವರನ್ನು ಮನವಿ ಮಾಡ್ತೇನೆ, ಈ ಸ್ವಾಭಿಮಾನಿ ಸಾಕ್ಷಾತ್ ಸುದ್ದಿ ಸಂಸ್ಥೆಯನ್ನು ತಮ್ಮ ಒಡಲಲ್ಲಿಟ್ಕೊಂಡು ಒಳ್ಳೆಯ ಮಾರ್ಗದರ್ಶನ ಕೊಡಬೇಕು ಅಂತ ಹೇಳ್ತಾ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಅವ್ರಿಗೂ ಸಹ ಇದೇ ವಿಚಾರ ಮುಟ್ಟಿಸ್ತೀನಿ. ಹಾಗಾಗಿ ಈ ರಾಜ್ಯದ ಎಲ್ಲ ಕ್ಯಾಬಿನೆಟ್ ಸಚಿವರು, ಈ ರಾಜ್ಯದ ಎಲ್ಲ ಶಾಸಕರು, ಎಲ್ಲ ವಿಧಾನ ಪರಿಷತ್ ಸದಸ್ಯರು, ಸ್ಪೀಕರ್ ಅವರು, ಸಭಾಪತಿಗಳು, ಸಚಿವಾಲಯ, ಸರ್ಕಾರಿ ನೌಕರರ ಅಧ್ಯಕ್ಷರಾಗಿ, ಷಡಕ್ಷರಿಗಳಾಗಿ ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲ ಸ್ನೇಹಿತರಿಗೆ, ಎಲ್ಲ ನನ್ನ ಹಿರಿಯ ಕಿರಿಯರಿಗೆ ನಾನು ಮನವಿ ಮಾಡ್ತಿದ್ದೇನೆ. ಈ ಸ್ವಾಭಿಮಾನಿ ಏನು ನಡ್ಕೊಂಬಂತು ಅದೇ ರೀತಿ ಇದನ್ನು ಸಾಕ್ಷಾತ್ ನಡ್ಕೊಂಬಂದ ರೀತಿ ಸ್ವಾಭಿಮಾನಿ ನಡೆಸಬೇಕು. ನನ್ನನ್ನು ಒಳ್ಳೆಯ ದಾರಿಗೆ ತೊಗೊಂಡೋಗ್ಬೇಕು, ನನ್ನ ಕೈಯಲ್ಲಿ ಒಳ್ಳೆ ಕೆಲಸ ಮಾಡಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಇವತ್ತು ರಾಜ್ಯದ ಜನತೆ ಮುಂದೆ ನಾನು ಶಿರಸ್ವಾಗಿ ನಮಸ್ಕಾರ ಮಾಡ್ತೇನೆ. ಜೊತೆಗೆ ಈ ರಾಜ್ಯದ ಎಲ್ಲ ಸಮುದಾಯದ ಸ್ವಾಮೀಜಿಗಳಿಗೆ ನಾನು, ಯಾಕಂದರೆ ಒಂದು ಸ್ವಾಮೀಜಿ ಹೆಸರು ಹೇಳಬಾರ್ದು, ಎಷ್ಟೇ ಜನಾಂಗದ ಸ್ವಾಮೀಜಿಗಳಿದ್ರು ಎಲ್ಲ ಸ್ವಾಮೀಜಿಗಳಿಗೂ ಎಲ್ಲ ಮಠಾಧೀಶಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಅರ್ಪಿಸುತ್ತಾ ಇವತ್ತು ಈ ವಿಚಾರ ನಿಮ್ಮ ಮುಂದೆ ಇಡ್ತಿದ್ದೇನೆ. ಮುಂದಿನ ದಿನಗಳಲ್ಲಿ ನನ್ನ ನಿಮ್ಮ ಈ ಸ್ವಾಭಿಮಾನಿ ಸಂಸ್ಥೆಯನ್ನು, ಸುದ್ದಿವಾಹಿನಿಯನ್ನು ವಿಧಾನಸೌಧದ ಮುಂದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮುಂದೆ, ಬಸವಣ್ಣವರ ಮುಂದೆ, ವಿಧಾನಸೌಧದ ಮುಂದೆ ಮತ್ತು ಎಷ್ಟು ಪುತ್ಥಳಿ ಇರ್ಬೋದಲ್ಲಿ, ವಾಲ್ಮೀಕಿ ಮಹರ್ಷಿ ಇರ್ಬೋದು, ಯಾರ್ಯಾರು ಈ ಸಾಮಾಜಿಕವಾಗಿ ಬೆಳೆದಂಥ ಇರ್ಬೋದು, ಸ್ವಾತಂತ್ರ್ಯ ತಂದುಕೊಟ್ಟವರು, ಎಲ್ಲರ ಪುತ್ಥಳಿಗಳ ಮುಂದೆ ನಿಂತು ನಾನು ಇದೇ ಮಾತನ್ನು ಉಚ್ಚರಿಸ್ತೀನಿ ಅಂತ ಹೇಳ್ತಾ ತಮಗೆ ನಾನು ಈ ಸಂದರ್ಭದಲ್ಲಿ ನಾನು ಕೈ ಮುಗಿದು ಕೇಳ್ಕೊತೇನೆ. ನಿಮ್ಮ ಆಶೀರ್ವಾದ ನನಗೆ ಬೇಕು. ಹಾಗಾಗಿ ನನ್ನನ್ನು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡು ಹೋಗಿ ಅಂತ ಹೇಳ್ತಾ ನನಗೆ ಈ ಒಂದು ಎರಡು ಮಾತಾಡೋಕ್ಕೆ ನೀವು ನನಗೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಇದನ್ನು ತಾವು ಆಲಿಸಬೇಕು, ನನ್ನ ಅವಲತ್ತುಗಳನ್ನು ನೀವು ಹೊಟ್ಟೆಲಿ ಹಾಕೊಬೇಕು. ಹಾಗಾಗಿ ನಾನು ಈ ಮಾತಾಡೋ ಏನೋ ತಪ್ಪಿದ್ರೆ ನನಗೆ ಕ್ಷಮಿಸಬೇಕು ಅಂತ ಹೇಳ್ತಾ ನಿಮ್ಮಲ್ಲಿ ನಾನು ಎರಡು ಕೈ ಮುಗಿದು ನಾನು ಕೇಳ್ಕೊತೇನೆ. ಹಾಗಾಗಿ ಈ ಸಂದರ್ಭದಲ್ಲಿ ಕಳೆದ ಗುರುವಾರ ಏನು ನಾವು ಇದನ್ನು ಉದ್ಘಾಟನೆ ಮಾಡ್ಕೊಂಡ್ವಿ, ಲೋಕಾರ್ಪಣೆ ಮಾಡ್ಕೊಂಡ್ವಿ ವಿದ್ಯುಕ್ತವಾಗಿ silicon city college KR ಪುರದಲ್ಲಿ, ಸಿಲಿಕಾನ್ ಸಿಟಿ ವಿಶ್ವವಿದ್ಯಾಲಯದಲ್ಲಿ ಸನ್ಮಾನ್ಯ ಶ್ರೀ HM Chandrashekhar, doctor Chandrashekhar ಅವರು ಉಪಕುಲಪತಿಗಳು, ಕುಲಪತಿಗಳು ಆ ಸಂಸ್ಥೆಗೆ, ಹಾಗೂ ಅವರ ಸಹೋದರ ಮುಕುಂದ ಮತ್ತು DK Mohan Babu Cambridge ಸಂಸ್ಥೆಯವರ ಮುಖ್ಯಸ್ಥರು. ಹಾಗಾಗಿ ನನ್ನ ಆತ್ಮೀಯ ಗೆಳೆಯರು ಆದಂಥ ಲಕ್ಷ್ಮಣ ರೈತ ಹೋರಾಟಗಾರ ಅವರು ಮತ್ತು ನನ್ನ ಸಹೋದರ, ವಿಶೇಷ ನನ್ನ ಸಹೋದರ ಜನಾರ್ದನ್ ಗೌಡರು ಮಂಡೂರಿನ, ಅವರ ತಾಯಿ ನಮ್ಮ ತಾಯಿ ಅಕ್ಕ ತಂಗಿಯರು. ಹಾಗಾಗಿ ನನಗೆ ಬೆಲೆ ನಿಂತಂಥ ಮಂಡೂರಿನ ಏಕೈಕ ವ್ಯಕ್ತಿ. ಹಾಗಾಗಿ ಚಿದಂಬರಂ ನಮ್ಮ ವಿನಾಯಕ ಜ್ಯುವೆಲರ್ಸ್ನ ಮುಖ್ಯಸ್ಥರು ಅವರು, ಹಾಗೂ ನನ್ನ ಆತ್ಮೀಯ ಗೆಳೆಯ, ನನ್ನ ಗಾಡ್ ಫಾದರ್, ನನ್ನನ್ನು ಯಾವತ್ತೂ ಎಷ್ಟೆಷ್ಟು ಕಷ್ಟಗಳಲ್ಲಿ ನನ್ನ ಕಾಪಾಡ್ಕೊಂಡು ಬಂದಂಥ ಚಿನ್ನಾರಾಮು ಅವರು ರಾಷ್ಟ್ರೀಯ ಇವತ್ತು ಏನಾಗಿದ್ದಾರೆ, SC ST ಮೋರ್ಚಾದಲ್ಲಿ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಅಂಬೇಡ್ಕರ್ ವಿಚಾರಗಳನ್ನು ನನಗೆ 30-35 ವರ್ಷಗಳಿಂದ ಮೈಗೂಡಿಸ್ಕೊಂಡು ಬಂದಂಥ ನಾನು ಯಾರಾದರೂ ಒಬ್ಬ ವ್ಯಕ್ತಿ ಇದ್ದರೆ ಅವರಾಗ್ತಾರೆ. ಹಾಗೆ KRN ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀ ಲಕ್ಷ್ಮಣ್ ಅವರ, ಲಕ್ಷ್ಮೀನಾರಾಯಣ ಅವರ ಪುತ್ರ ಇವರು ಬಂದಿರು, ಬಂದು ನನಗೆ ಅವ್ರ ಪುತ್ರರು ಭಾಗವಹಿಸಿದರು. ಹಾಗಾಗಿ ವೆಂಕಟೇಶ್ ಶೆಟ್ಟರು, ಹಾಗಾಗಿ ಹೋಂಡಾ ಸಂಸ್ಥೆಯ ರಾಮದಾಸ್ ಮತ್ತು ಮುಖ್ಯಸ್ಥರಾದಂಥ ನಮಗೆ ರಮೇಶ್, ಹಾಗೆ ಇನ್ನೂ ಅನೇಕ ಹಿರಿಯರು, ರಾಜು, ಓ ನಾನು ಮರ್ತೇ ಬಿಟ್ಟೆ, ನನಗೆ ಪ್ರಾಮುಖ್ಯವಾಗಿ ನನ್ನನ್ನು ಬೆಳೆಸ್ಕೊಂಬಂದಂಥ ಹೊಸಕೋಟೆದ ಕರೆತಂದಾಗ ಅದೇ ವ್ಯಕ್ತಿ ರಾಜು ನನ್ನ ಕರ್ಕೊಂಬಂದು ಅಮರಜ್ಯೋತಿ ಶಾಲೆಯ ಅವರು ಮುಖ್ಯಸ್ಥರು, ಅವ್ರನ್ನ ಇವತ್ತು ನೆನೆಸ್ಕೊತೀನಿ. ನನಗೆ ಅನ್ನ ಕೊಟ್ಟಂಥ ಪ್ರಪ್ರಥಮ ವ್ಯಕ್ತಿ ಕೃಷ್ಣರಾಜಪುರದಲ್ಲಿ. ಹಾಗಾಗಿ ಈ ಸಂದರ್ಭದಲ್ಲಿ ನಂದೀಶ್ ಶೆಟ್ಟಿ ಇರ್ಬೋದು, ಎಲ್ಲರೂ ಆ ಕಾಲದಲ್ಲಿ ನನ್ನನ್ನು ಬೆಳೆಸ್ಕೊಂಡ್ಬಂದಿದ್ದಾರೆ. ಇನ್ನು ಮುಂದೆ ಭಾಳಷ್ಟು ಮಾತಾಡೋದಿದೆ, ಸಾಕಷ್ಟು ನೆನಪಾಗ್ತಾ ಇಲ್ಲ ನನಗೆ. ಮುಂದಿನ ದಿನಗಳಲ್ಲಿ ಅವರೆಲ್ಲರ ನೆನಪುಗಳನ್ನು ನಾನು ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ ಅಂತಂತ ಹೇಳ್ತಾ ಎರಡು ಮಾತಾಡೋಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನನ್ನು ಸ್ವೀಕಾರ ಮಾಡಬೇಕು ಅಂತೇಳಿ ನಿಮ್ಮೆಲ್ಲರ ಮುಂದೆ, ರಾಯರ ಮುಂದೆ ಇವತ್ತು ಏನು ಹೇಳ್ತೀನಿ ಇಷ್ಟಪಡ್ತೀನಿ ಅಂತಂದರೆ, ರಾಯರೇ, ನಾನು ಗುರುರಾಯರ ಭಕ್ತ. ಹಾಗಾಗಿ ಈ ಪತ್ರಿಕೆಯಲ್ಲಿ ತಾವು ನೋಡ್ಬೋದು. ನೋಡಿ, ಇಲ್ಲಿ ರಾಯರನ್ನ ಅವತ್ತೊಂದು ಇದೆ, ಇವತ್ತು ಮಂಜುನಾಥ ಧರ್ಮಶೇಖರ ಮಂಜುನಾಥ ಸ್ವಾಮಿಗಳನ್ನ ನಾನು ನಡ್ಸ್ಕೊಂಡ್ ಬಂದಿದ್ದೇನೆ. ನನ್ನ ಕಾಪಾಡಪ್ಪ, ನನ್ನ ಕೈಲಿ ಒಳ್ಳೆ ಕೆಲಸ ಮಾಡಿಸು ಅಂತೇಳಿ ರಾಯರಿಗೆ ಸ್ವಾಭಿಮಾನಿ ಡಿಜಿಟಲ್ ಸುದ್ದಿವಾಹಿನಿಯನ್ನು ಮಾನ್ಯತೆ ಪಡೆದಂಥ ಒಂದು ಇದನ್ನು ಇವತ್ತು ಇಲ್ಲಿ ಇಟ್ಟು ಪೂಜೆ ಮಾಡ್ತಿದ್ದೇನೆ, ಅರ್ಪಿಸಿದ್ದೇನೆ. ಆ ರಾಯರು ಎಲ್ಲರೂ ನನ್ನ ಒಂದಿತ್ತಲ್ಲ, ಎಲ್ಲರನ್ನೂ ಈ ರಾಜ್ಯದ ಜನತೆಯನ್ನು ಕಾಪಾಡಬೇಕು, ಎಲ್ಲರೂ ಆರೋಗ್ಯ ಬಗ್ಗೆ ಕೊಟ್ಟು ಒಳ್ಳೆ ಮಳೆ ಬೆಳೆಗಳಾಗಿ ಎಲ್ಲರಿಗೂ ಒಳ್ಳೆ ಬುದ್ಧಿ ಕೊಟ್ಟು ಶಿಕ್ಷಣ ಪಡೆದು ಮೇಲೆ ಬರಲಿ ಅಂತ ಹೇಳ್ತಾ ಮಾಡ್ತಾ ಕೊನೆಯದಾಗಿ ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. Garden city ಯೂನಿವರ್ಸಿಟಿ ಸಂಸ್ಥೆಯ ಮುಖ್ಯಸ್ಥರಾದಂಥ ಶ್ರೀ ಜೋಸೆಫ್ ವಿಜಿ ಅವರು ನನ್ನನ್ನು ಭಾಳ ಕೈ ಹಿಡಿದಿದ್ದಾರೆ. ಇವತ್ತು ನನಗೆ ಬೆನ್ನೆಲುಬಾಗಿ ನಿಂತಾರೆ, ಸಹೋದರ ಅಂತ ಕಂಡಿದ್ದಾರೆ. ಅವರು ಎಲ್ಲಿದ್ದರೂ ನಾನು ಅವರಿಗೆ ಸಲ್ಯೂಟ್ ಹೇಳ್ತೀನಿ. ಜೊತೆಗೆ ಯುವ ನಾಯಕ, ಇವತ್ತು ನಮಗೆ ಯಾರಾದರೂ ಮುಂದೆ ಯುವ ನಾಯಕನಿದ್ದರೆ ಶರತ್ ಬಚ್ಚೇಗೌಡರು. ಶರತ್ ಬಚ್ಚೇಗೌಡರು ಈ ಸ್ವಾಭಿಮಾನಿ ಅನ್ನೋದು ಟೈಟ್ಲ್ ಅವ್ರದ್ದೇನೆ. ಸ್ವಾಭಿಮಾನಿ ಅನ್ನೋ ವಿಚಾರನ ಹೊಸಕೋಟೆಯಲ್ಲಿ ಪ್ರಪ್ರಥಮವಾಗಿ ಅದರಲ್ಲಿ ಒಂದು ವ್ಯವಸ್ಥೆ ಇಟ್ಟಂಥ ಸ್ವಾಭಿಮಾನಿ ಹೆಸರಲ್ಲಿ ಗೆದ್ದಂಥ ವ್ಯಕ್ತಿಯವರು, ಅದನ್ನೇ ಚೂಸ್ ಮಾಡ್ಕೊಂಡಿದ್ದೀನಿ ನಾನು. ಹಾಗಾಗಿ ಅವ್ರದ್ದು ಆಶೀರ್ವಾದದಲ್ಲಿ ಬೆಣ್ಣಿಗನಹಳ್ಳಿ ಕುಟುಂಬ ಇರ್ಬೋದು, ತಾಲೂಕಿನಲ್ಲಿ ಯಾವುದೇ ರಾಜಕೀಯ ಪಕ್ಷ ನಾವು ಹೊಸಕೋಟೆ ತಾಲೂಕಿನಾಗಿ ತಾಲೂಕಿನ ಜನ. ಹಾಗಾಗಿ ಈ ಬೆಂಗಳೂರು ನಗರ, ಗ್ರಾಮಾಂತರ ಹಾಗೂ ಈ ರಾಜ್ಯದ ಎಲ್ಲ ಜನತೆಯ ಎಲ್ಲ ಶಾಸಕರು, ಮಾಜಿ ಶಾಸಕರು ಇಂಥವ್ರು ಅಂತಲೇ ಹೇಳ ನಾನು ಇನ್ನೂ ಹೇಳೋಷ್ಟು ಸಾಕಷ್ಟು ಇದೆ, ನೆನಪಾಗ್ತಾ ಇಲ್ಲ. ಬಿ.ವಿ. ರಾಮಚಂದ್ರ ರೆಡ್ಡಿ ಅವ್ರನ್ನ ಭಾಳ ನೆನೆಸ್ಕೊತೀನಿ. ಬಿ.ವಿ. ರಾಮಚಂದ್ರ ರೆಡ್ಡಿ ಅವರು ಮಾಜಿ ಶಾಸಕರವರು ಭಾಳಷ್ಟು ತಿದ್ದಿ ಹೇಳಿದ್ದಾರೆ ನನಗೆ. ಹಾಗಾಗಿ ಈ ರಾಜ್ಯದ ನನ್ನ ಜೊತೆ ಸಹಕರಿಸಿದಂಥ ಎಲ್ಲ ಹಿರಿಯ ಕಿರಿಯ ಪತ್ರಕರ್ತರು, ವಿಶೇಷವಾಗಿ ನಾಸೀರ್ ಬಾಷಾ ನನಗೆ ಸ್ನೇಹಿತ, ನನಗೆ ಭಾಳ ಕಾಪಾಡಿದ್ದಾನೆ, ನನಗೆ ಮುನ್ನುಡಿ ಹೇಳಿದಂಥ ವ್ಯಕ್ತಿ ಅವರೇ ಆಗಿರ್ತಾರೆ. ಹಾಗಾಗಿ ಎಲ್ಲ ಅಧಿಕಾರಿ ವರ್ಗ, ಎಲ್ಲ ಸ್ನೇಹಿತರನ್ನು, ಯಾರನ್ನೂ ಸುಮಾರು ಜನ ನಮ್ಮ ಹೇಳೋಕ್ಕಾಗ್ತಾ ಇಲ್ಲ. ನಾನು ಮುಂದಿನ ದಿನಗಳಲ್ಲಿ ಪಟ್ಟಿ ಇಟ್ಟು ಹೇಳ್ತೀನಿ. ನಾನು 101 ದಿವಸದಲ್ಲಿ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿ ಈ ರಾಜ್ಯದ ಜನತೆಗೆ ಅರ್ಪಣೆ ಮಾಡ್ತೀನಿ ಅಂತ ಹೇಳ್ತಾ ನಾನಿವತ್ತು ಈ ವಿಚಾರನ ತಮ್ಮ ಮುಂದೆ ಇಟ್ಟು ನನ್ನನ್ನು ನೀವು ಹೊತ್ಕೊಬೇಕು, ನನ್ನನ್ನು ನಿಮ್ಮ ಹೃದಯದಲ್ಲಿ ಸೇರಿಸ್ಕೊಬೇಕು. ಹಾಗಾಗಿ ಈ ಸಂದರ್ಭದಲ್ಲಿ ನನಗೆ ಸಹಾಯ ಮಾಡಿ ನನಗೆ ಇದು ಕೊಟ್ಟಂಥ ಕುಟುಂಬ, ನನಗೆ ಬೆನ್ನೆಲುಬಾಗಿ ನಿಂತಂಥ ನನ್ನ ಕುಟುಂಬ, ನನ್ನ ಮಗ, ನನ್ನ ಸೊಸೆ, ನನ್ನ ಮಗಳು, ನನ್ನ ಮೊಮ್ಮಗಳು, ನನ್ನ ಹೆಂಡತಿ. ಹಾಗಾಗಿ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ನಾನು ಕೈ ಮುಗಿದು ಹೇಳ್ಕೊತೇನೆ. ನಮಸ್ಕಾರ, ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಸ್ವಾಭಿಮಾನಿ, ಜೈ ಗುರುರಾಯರೇ.